ಯುವ ಜನತೆಯ ಬೈಕ್ ವೇಗದ ಮಿತಿ ಇಲ್ಲ. ಆಗಾಗ ನಡೀತಾ ಇರುವ ಅಪಘಾತಗಳು. ಇಳಕಲ್ ನಗರದ ಬಸವೇಶ್ವರ ಸರ್ಕಲ್ದಿಂದ ಕಂಟಿ ಸರ್ಕಲ್ ಪಾದಚಾರಿಗಳ ಪರದಾಟ. ಸೋಷಿಯಲ್ ಮೀಡಿಯಾದಲ್ಲಿ ಸಾರ್ವಜನಿಕರ ಆಕ್ರೋಶ. ರೋಡಿಗಿಳಿದ lady P S I S R Nayak. Ilkal ರಸ್ತೆಗಳು ಸುಧಾರಿಸಿದಂತೆ ವಾಹನಗಳ ಚಾಲನೆಯಲ್ಲಿ ವೇಗ ಮಿತಿ ಮೀರ್ತಾ ಇದ್ದು, ಆಗಾಗ ಅಲ್ಲಲ್ಲಿ ಅಪಘಾತಗಳು ನಡೆದು ಸಾವು ನೋವುಗಳು ಕೂಡ ಸಂಭವಿಸ್ತಾ ಇದೆ. ನಗರದ ಬಸವೇಶ್ವರ ಸರ್ಕಲ್ದಿಂದ ಕಂಟಿ ಸರ್ಕಲ್ವರೆಗೆ ಬೈಕ್ಗಳು ಸಂಚಾರವನ್ನ ಗಮನಿಸಿದಾಗ ಸಾಮಾನ್ಯ ಜನ ಅಲ್ಲಲ್ಲಿ ಪಾದಚಾರಿಗಳಾಗಿ ಓಡಾಡಲು ಹೆದರಬೇಕಾದ ಪರಿಸ್ಥಿತಿ ಇದೆ ಅಂದ್ರೆ ಅತಿಶಯೋಕ್ತಿಯಲ್ಲ. ಅದರಲ್ಲಿಯೂ ಯಾವುದೇ ಬೈಕ್ ಮೇಲಾಗ್ಲಿ ಈಗ ಒಬ್ಬರೇ ಚಾಲನೆ ಮಾಡುವುದು ಕಡಿಮೆಯಾಗಿದ್ದು, ಒಬ್ಬರ ಜೊತೆಗೆ ಒಬ್ಬರನ್ನ ಡಬಲ್ ತ್ರಿಬಲ್ ರೈಡಿಂಗ್ ಕೂಡ ಇಲ್ಲಿ ಸಾಮಾನ್ಯವಾಗಿ ಬಿಟ್ಟಿದೆ. ಇದರಲ್ಲಿ ಕುಳಿತುಕೊಳ್ಳುವವರು ಕೂಡ ಹದಿ ವಯಸ್ಸಿನ ಹುಡುಗರೇ ಆಗಿದ್ದಾರೆ. ಹುಡುಗಿಯರು ಕೂಡ ನಾವೇನು ಕಡಿಮೆ ಎಂಬಂತೆ ತ್ರಿಬಲ್ ಡ್ರೈವಿಂಗ್ ನಲ್ಲಿ ಅವರು ಕೂಡ ಸಾಕಷ್ಟು ಮುಂದಿದ್ದಾರೆ. ಅಲ್ಲಲ್ಲಿ ನಡೆಯುವ ಟ್ಯೂಷನ್ಗಳಿಗೆ ಹೋಗುವ ವಿದ್ಯಾರ್ಥಿಗಳ ಹಾವಳಿ ಅಂತೂ ಅತಿಯಾಗಿ ನಡೀತಾ ಇದೆ. ರಸ್ತೆ ಮಧ್ಯದಲ್ಲಿ ವಾಹನವನ್ನ ನಿಲ್ಲಿಸಿ ಮಾತನಾಡುವುದು, ಹರಟೆ ಹೊಡೆಯೋದು, ಯಾವುದೇ ವಾಹನ ಬಂದ್ರೆ ನೋಡಿದ್ರು ನೋಡದಂತೆ ನಿಲ್ಲುವುದು ಸರ್ವೇ ಸಾಮಾನ್ಯವಾಗಿದೆ. ಇವರು ಬೈಕ್ ಚಲಾಯಿಸುವುದು ಕೂಡ ಅಷ್ಟೇ ಜೋರಾಗಿದೆ. ಬಸವೇಶ್ವರ ಸರ್ಕಲ್ನಲ್ಲಿ ಆಗ್ತಾ ಇರುವ ಅಪಘಾತವನ್ನ ತಪ್ಪಿಸಲು ಅಲ್ಲಿ ರಸ್ತೆ ಸಿಗ್ನಲ್ ಲೈಟುಗಳನ್ನ ಹಾಕಿದ ನಂತರ ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದೆ. ಆದ್ರೆ ಕಂಟಿ ಸರ್ಕಲ್ನಲ್ಲಿ ಗೊರಬಾಳ ನಾಕ, ವಾಲ್ಮೀಕಿ ದೇವಸ್ಥಾನ, ಶ್ರೀನಿವಾಸ ಚಿತ್ರಮಂದಿರ ಭಾಗದಲ್ಲಿ ಭರ ಎಂದು ಬೈಕ್ ಚಲಾಯಿಸುವವರ ಹಾವಳಿ ಅತಿಯಾಗಿದ್ದು, ಇದರಿಂದಾಗಿ ಜೀವ ಹಾನಿ ಇಲ್ಲವೇ ಕೈಕಾಲು ಊನ ಮಾಡಿಕೊಂಡು ವಿಕಲತೆಯನ್ನ ಅನುಭವಿಸುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅಂತವರ ಮನೆಯಲ್ಲಿ ಪಾಲಕರ ಗೋಳು ಹೇಳತಿರದಾಗಿದೆ. ಇದನ್ನೆಲ್ಲ ನೋಡಿ ರೋಡಿಗಿಳಿದ lady P S I S R Nayak ಅವರು ನಿಯಂತ್ರಿಸುವ ಪ್ರಯತ್ನ ನಡೆಸಿದ್ದಾರೆ. ಅವರು ಕೂಡ ಇದರಲ್ಲಿ ಯಶಸ್ಸು ಕಾಣುತ್ತಾರಾ ಎಂಬ ಅನುಮಾನ. ಯಾಕಂದ್ರೆ ಮೊದಲು ಯುವ ಜನತೆಯ ಪೋಷಕರು ಮನೆಯ ಪಾಠ ಅವಶ್ಯಕತೆ ಇದೆ ಹಾಗೂ ಇಳಕಲ್ ನಗರಕ್ಕೆ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ. ಮಾನ್ಯ ಶಾಸಕರು ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಬೆಳೆದಿರುವ ಮತ್ತು ಬೆಳೀತಾ ಇರುವ ಇಳಕಲ್ ನಗರಕ್ಕೆ ಪೊಲೀಸ್ ಸಿಬ್ಬಂದಿಗಳನ್ನ ಒದಗಿಸಲು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.